ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾವಲ್ಲಭ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ಭೂತಭವ್ಯಭವನ್ನಾಥಃ ಪವನಃ ಪಾವನೋ ಅನಲಃ ಕಾಮಃ ಕಾಮಕೃತ್ಕಾಂತಃ ಕಾಮಃ ಕಾಮಪ್ರದಃ ಪ್ರಭುಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆ ದಿನ ನಾವು ಅನಂ ಮುಖ್ಯಪ್ರಾಣಂ ಜಗಚ್ಚೇಷ್ಟಕತ್ವೇನ ಲಾತಿ ಆದತ್ತೆ ಇತಿ ಅನಲಃ ಮತ್ತು ವಾಯೋ ಸಕಾಶಾತ್ ಜಗತಃ ಪ್ರವೃತ್ತಿಂ ಕಾಮಯತ್ಯಜಃ ಪ್ರಾಣ ಪ್ರಾಣಮತಃ ಪ್ರಾವ ಪ್ರಾಹುರ್ವಿಷ್ಣುಂ ವಾಯೋರಪಿ ಪ್ರಭುಂ ಅಂತ ಹೇಳಿ ನಾವು ನಿನ್ನೆ ಜಗತ್ತಿನ ಚೇಷ್ಟಕನನ್ನಾಗಿ ವಾಯುದೇವನನ್ನು ಸ್ವೀಕಾರ ಮಾಡಿದ್ದಾನೆ ಭಗವಂತ.
ಪ್ರಾಣ ಪ್ರಾಣ ಎಂದು ಕರೆಯಲ್ಪಡುವಂತಹ ಭಗವಂತನು ವಾಯುದೇವ ಮೂಲಕ ಜಗತ್ತಿನ ಚೇಷ್ಟೆಯನ್ನು ನಡೆಸ್ತಾ ಇದ್ದಾನೆ. ಮತ್ತು ಪ್ರಾಣಸ್ಥಃ ಪ್ರಾಣನಾಮಾಸೌ ನೇತೃತ್ವ ಭಗವಾನ್ ಪುರುಷೋತ್ತಮ. ಪ್ರಾಣನಲ್ಲಿದ್ದುಕೊಂಡು ಪ್ರಾಣನಾಮಕನಾಗಿ ಪ್ರಾಣನ ಮೂಲಕ ಎಲ್ಲರನ್ನ ಪ್ರೇರಿಸುವವನು ಭಗವಂತ. ಆದ ಕಾರಣ ಭಗವಂತನಿಗೆ ಅನಲಹ ಅಂತ ಹೆಸರು ಅಂತ ಹೇಳ್ಕೊಂಡಿದ್ದೇವೆ. ಇನ್ನು ಅನಂ ಮುಖ್ಯ ಪ್ರಾಣಂ ಲಾತಿ ಭಕ್ತೋತ್ತಮತ್ವೇನ ಆದತ್ತೆ ಇತಿ ಅನಲಹ. ಲಾ ಆದಾನೆ, ಮುಖ್ಯ ಪ್ರಾಣರನ್ನ ಭಕ್ತೋತ್ತಮನಾಗಿ ಸ್ವೀಕಾರ ಮಾಡಿದ್ದಾನೆ ಭಗವಂತ. ಹೌದು, ಭಕ್ತಾಗ್ರಣಿ ಭಕ್ತಶ್ರೇಷ್ಠರು ಯಾರು ಅಂತ ಹೇಳಿದರೆ ಮುಖ್ಯ ಪ್ರಾಣರೇ. ಜೀವೋತ್ತಮರಾದ ವಾಯುದೇವರುಕ್ಕಿಂತ ಹನುಮಂತನಕ್ಕಿಂತ ಭಕ್ತಿಗೆ ಯಾರು ಶ್ರೇಷ್ಠರು ಅಂದರೆ ಮುಖ್ಯ ಪ್ರಾಣರೇ. ರಾಮೋ ವಿಗ್ರಹವಾನ್ ಧರ್ಮ ಅಂತ, ರಾಮ ಧರ್ಮದ ಮೂರ್ತಿ ರಾಮಚಂದ್ರ. ಧರ್ಮವನ್ನು ಎರಕ ಹಾಕಿದರೆ ಯಾವ ಮೂರ್ತಿ ಅಂದರೆ ರಾಮಮೂರ್ತಿ. ಹಾಗೆ ಭಕ್ತಿಗೆ ಮೂರ್ತಿ ಯಾವುದು ಅಂತ ಹೇಳಿದರೆ, ಭಕ್ತಿಯನ್ನು ಎರಕವಾಗಿ ಹಾಕಿದರೆ ಮುಖ್ಯಪ್ರಾಣರೇ, ವಾಯುದೇವರೇ ಭಕ್ತಿಯ ಮೂರ್ತಿಯಾಗಿದ್ದಾರೆ. ಭಕ್ತಿಯಲ್ಲಿ ನಾವು ಯಾರನ್ನು ಆದರ್ಶವಾಗಿ ತಗೋಬೇಕು ಅಂತ ಹೇಳಿದರೆ ಮುಖ್ಯಪ್ರಾಣರನ್ನು, ಭಕ್ತೋತ್ತಮರಾಗಿದ್ದಾರೆ. ಯಾಕೆ ಅಂತ ಹೇಳಿದರೆ ವಾಯುದೇವರಿಗೆ ವಾಯು ಆ ಮುಖ್ಯಪ್ರಾಣರನ್ನು ಭಗವಂತ ಭಕ್ತರಲ್ಲಿ ಆತನೇ ಉತ್ತಮನು ಅಂತ ಸ್ವೀಕಾರ ಮಾಡಿದ್ದಾನೆ. ಆದ ಕಾರಣ ಆದ ಕಾರಣ ಭಗವಂತನಿಗೆ ಅನಲಹ ಅಂತ ಹೆಸರು. ನಮಗೆ ಭಗವಂತನಲ್ಲಿ ಭಕ್ತಿ ಬರಬೇಕಾಗಿದ್ದರೆ ನಾವು ಮನೋನಿಯಾಮಕ ಅಧಿಪತಿಯಾದ ರುದ್ರದೇವರನ್ನು ಪ್ರಾರ್ಥನೆ ಮಾಡ್ತೇವೆ. ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಅಂತ. ಆದರೆ ಆ ರುದ್ರದೇವರಿಗೂ ಕೂಡ ಜ್ಞಾನವನ್ನು ಭಕ್ತಿಯನ್ನು ಅನುಗ್ರಹಿಸುವವರು ಯಾರು ಅಂತ ಹೇಳಿದರೆ ಭಕ್ತೋತ್ತಮರಾದಂತಹ ವಾಯುದೇವರು, ಮುಖ್ಯಪ್ರಾಣರು. ಅದಕ್ಕೆ ನಾವು ನಿಶ್ಚಲವಾದ, ನಿರ್ವ್ಯಾಜವಾದ, ನಿರ್ನಿಮಿತ್ತವಾದ ಶಶ್ವದೇಕ ಪ್ರಕಾರವಾದಂತಹ ಭಕ್ತಿ ನಮಗೆ ಬರಬೇಕಾಗಿದ್ದರೆ ನಾವು ವಾಯುದೇವರನ್ನೇ ಹಿಡಿಬೇಕು, ಪಾದಗಳನ್ನೇ ಹಿಡಿಬೇಕು. ಯಾಕೆ? ಭಗವಂತನಿಂದ ವಾಯುದೇವರು ಮುಖ್ಯಪ್ರಾಣರು ಭಕ್ತೋತ್ತಮರಾಗಿ ಸ್ವೀಕಾರ ಮಾಡಿದ್ದಾನಾದ ಕಾರಣ ಭಗವಂತ. ಅದಕ್ಕೆ ವಾಯುಸ್ತುತಿಯಲ್ಲಿ ಮಾತರ್ಮೇ ಮಾತರಿಶ್ವನ್ ಅಂತ ಹೇಳ್ತಾ ನಿರ್ವ್ಯಾಜಾಂ ನಿರ್ನಿಮಿತ್ತಾಂ ನಿಶ್ಚಲಾಂ ನಿರ್ಗುಣಗಣಹತೀಂ ಸಾತ್ ಅಂತ ಹೇಳ್ತಾ ಗೋ ಇಂತಹ ಭಕ್ತಿಯನ್ನು ಗೋವಿಂದೇ ದೇಹಿ ಮೇ ಭಕ್ತಿಂ, ಇಂತಹ ಭಕ್ತಿಯನ್ನು ಗೋವಿಂದನಲ್ಲಿ ನನಗೆ ಕೊಡು ಅಂತ ಹೇಳಿ ನಾವು ವಾಯುದೇವರನ್ನು ಕೇಳ್ತೇವೆ. ಆದ ಕಾರಣ ಮುಖ್ಯಪ್ರಾಣರನ್ನು ಭಕ್ತಾಗ್ರಣಿಯಾಗಿ ಭಗವಂತ ಸ್ವೀಕಾರ ಮಾಡಿರುವ ಕಾರಣ ಭಗವಂತನಿಗೆ ಅನಲಹ ಅಂತ ಹೆಸರು. ಇನ್ನು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ ಏನಂತ? ಸರ್ವ ಭಾಗವತಾಧೀಶ ಉದ್ಧವೋ ಭಗವತ್ಪ್ರಿಯ ತಸ್ಮಾದಭ್ಯಧಿಕೋ ಜಿಷ್ಣು ಪ್ರಿಯತ್ವೇ ಭಕ್ತಿತೋ ಹರೇಃ ತಸ್ಮಾದಭ್ಯಧಿಕೋ ರಾಮಃ ಕೃಷ್ಣಾತ್ವಭ್ಯಧಿಕಾ ತತಃ ತಸ್ಯಾ ಅಭ್ಯಧಿಕೋ ಭೀಮೋ ನತು ತತ್ಸದೃಶಃ ಕ್ವಚಿತು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಭಕ್ತರಕ್ಕಿಂತ ಉದ್ಧವನು ಕೃಷ್ಣನಿಗೆ ಅತಿ ಹೆಚ್ಚು ಪ್ರಿಯನಾಗಿದ್ದಾನೆ. ಉದ್ಧವನಕ್ಕಿಂತ ಅರ್ಜುನನು ಅಧಿಕವಾಗಿ ಕೃಷ್ಣನಿಗೆ ಪ್ರಿಯನಾಗಿದ್ದಾನೆ. ಅರ್ಜುನನಕ್ಕಿಂತ ಬಲರಾಮನು ಹೆಚ್ಚು ಪ್ರಿಯನಾಗಿದ್ದಾನೆ ಕೃಷ್ಣನಿಗೆ. ಬಲರಾಮನಕ್ಕಿಂತ ದ್ರೌಪದೀ ದೇವಿ ಅಧಿಕ ಪ್ರಿಯಳಾಗಿದ್ದಾಳೆ ಭಗವಂತನಿಗೆ. ದ್ರೌಪದೀ ದೇವಿಕ್ಕಿಂತಲೂ ಭೀಮಸೇನನು ಅತ್ಯಧಿಕ ಪ್ರಿಯನಾಗಿದ್ದಾನೆ. ಅವನಷ್ಟು ಕೃಷ್ಣನಿಗೆ ಪ್ರಿಯರಾದವರು ಮತ್ತೊಬ್ಬರಿಲ್ಲ ಎಂದು ನಮಗೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ತಾರತಮ್ಯವನ್ನು ಹೇಳ್ತಾ ಇದ್ದಾರೆ, ಭಕ್ತರಲ್ಲಿ ತಾರತಮ್ಯವನ್ನು ಹೇಳ್ತಾ ಇದ್ದಾರೆ. ಹೇಗೆ ಉದ್ಧವ ಉದ್ಧವ ಭಕ್ತಶ್ರೇಷ್ಠ, ಉದ್ಧವ ಭಕ್ತಶ್ರೇಷ್ಠ ಭಗವಂತನಿಗೆ ಪ್ರಿಯನಾಗಿದ್ದರೆ ಆತನಕ್ಕಿಂತ ಅರ್ಜುನನು ಕೃಷ್ಣನಿಗೆ ಇನ್ನೂ ಹೆಚ್ಚು ಪ್ರಿಯನಾಗಿದ್ದಾನೆ. ಅರ್ಜುನನಿಗೆ ಕೃಷ್ಣನಲ್ಲಿ ಎಷ್ಟು ಭಕ್ತಿ ಅಂತ ಹೇಳಿದರೆ ಒಂದು ಕಥೆ ಬರುತ್ತೆ.
ಕೃಷ್ಣ ಕೃಷ್ಣನ ತೊಡೆಯ ಮೇಲೆ ಅರ್ಜುನ ಮಲಗಿದ್ನಂತೆ. ನಾರದರಿಗೆ ಆಶ್ಚರ್ಯ ಆಗತ್ತೆ, ಇದೇನು ಕೃಷ್ಣ ನೀನು ಹೀಗೆ ಅಂದರೆ, ಆಗ ನೀನು ಬಂದು ನಾರದರಿಗೆ ಹೇಳ್ತಾರಂತೆ, ಕೃಷ್ಣ ನೀನು ಹತ್ತಿರಿಗೆ ಬಂದು ಆ ಅರ್ಜುನನ ಹತ್ರಿಗೆ ಬಾ, ಮಲಗಿರೋ ಅರ್ಜುನನ ಹತ್ರಿಗೆ ಬಾ ಅಂದರೆ, ಆಗ ಅರ್ಜುನನಿಂದ ನಿದ್ರಾವಸ್ಥೆಯಲ್ಲಿ ಕೃಷ್ಣ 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 ಅಂತ ಹೇಳಿ ಕೃಷ್ಣ ಮಂತ್ರವನ್ನು, ಕೃಷ್ಣನನ್ನು ಸ್ಮರಿಸುತ್ತಾ ಇದ್ದಂತೆ, ಜಪ ಮಾಡ್ತಾ ಇದ್ದಂತೆ ನಿದ್ದೆಯಲ್ಲೂ ಅರ್ಜುನ. ಆದ ಕಾರಣ ಅರ್ಜುನನಿಗೆ ಆತನ ಸಾರಥಿಯಾಗಿದ್ದಾನೆ. ಇನ್ನು ಅರ್ಜುನ ಯಾರು? ಇಂದ್ರ. ಆ ಅರ್ಜುನನಕ್ಕಿಂತ ಬಲರಾಮನು ಕೃಷ್ಣನಿಗೆ ಹೆಚ್ಚು. ಯಾಕೆ? ಬಲರಾಮ ಶೇಷದೇವರು, ಭಗವಂತನ ಹಾಸಿಗೆ. ಇನ್ನು ಶೇಷದೇವರಂತೂ ಭಗವಂತನನ್ನು ಸಾವಿರ ಹೆಡೆಗಳಲ್ಲಿ ಎರಡು ಸಾವಿರ ನಾಲಿಗೆಗಳಿಂದ ಭಗವಂತನನ್ನು ಕೊಂಡಾಡ್ತಾನೆ. ಆದಿಶೇಷನೇ ಭಗವಂತನನ್ನು ಕೊಂಡಾಡಲಿಕ್ಕೆ ಆದಿಶೇಷನಿಗೂ ಕೈಲಾಗೋದಿಲ್ಲ. ಆದ ಕಾರಣ ಬಲರಾಮನು ಶೇಷದೇವರು ಅರ್ಜುನನಕ್ಕಿಂತ ಹೆಚ್ಚು ಪ್ರಿಯರು. ಇನ್ನು ಬಲರಾಮನಕ್ಕಿಂತ ಭಾರತೀ ದೇವಿ, ವಾಯುದೇವರ ಪತ್ನಿಯಾದಂತಹ ದ್ರೌಪದಿ ದೇವಿ ಅಧಿಕ ಪ್ರಿಯಳಾಗಿದ್ದಾಳೆ. ದ್ರೌಪದಿ ದೇವಿಕ್ಕಿಂತ ಭೀಮಸೇನನು ಅತ್ಯಧಿಕ ಪ್ರಿಯನಾಗಿದ್ದಾನೆ. ಭೀಮಸೇನರಿಗೆ ಭೀಮಸೇನರಷ್ಟು ಪ್ರಿಯವಾದವರು ಭಗವಂತನಿಗೆ ಇನ್ನೊಬ್ಬರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಭೀಮಸೇನ ದೇವರು ಯಾರು? ವಾಯುದೇವರೇ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮಯೇವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕ ಅಂತ ಹೇಳಿ. ಹನುಮದಾವತಾರದಲ್ಲಿ ರಾಮಚಂದ್ರನ ಸೇವೆ ಹನುಮಂತ ದೇವರು ಮಾಡಿದಷ್ಟು ಯಾರೂ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಭಕ್ತಿಯಾಗಲಿ ಭಗವಂತನ ಕಾರ್ಯವಾಗಲಿ ಅತ್ಯಂತ ಭಕ್ತಿಯಿಂದ ಮಾಡಿದ್ದಾರೆ. ಆದ ಕಾರಣ ಹನುಮಂತನಿಗೆ ರಾಮಾವತಾರ ಕಾಲದಲ್ಲಿ ಭಗವಂತನಿಗೆ ಹನುಮಂತನಷ್ಟು ಪ್ರೀತಿಪಾತ್ರರು ಯಾರೂ ಇಲ್ಲ. ಆದ ಕಾರಣ ಆತನಿಗೆ ಸಹಭೋಗವನ್ನು ಕೊಟ್ಟ ಭಗವಂತ. ಇನ್ನು ಕೃಷ್ಣಾವತಾರದಲ್ಲಿ ಅದೇ ವಾಯುದೇವರು ಭೀಮಸೇನರಾಗಿ ಅವತಾರ ಮಾಡಿ ಭಗವಂತನ ಸೇವೆಯನ್ನು ಅಪಾರವಾಗಿ ಅನಿತರ ಅಸಾಧಾರಣವಾಗಿ ಮಾಡಿದ್ದಾರೆ, ಅನಿತರ ಅಸಾಧ್ಯವಾಗಿ ಮಾಡಿದ್ದಾರೆ. ಇಲ್ಲಿ ಭೀಮಸೇನ ದೇವರು ದ್ರೌಪದಿ ದೇವಿ ಇಬ್ಬರೂ ಕೂಡ ದಂಪತಿಯರು. ಅವರಿಬ್ಬರೂ ಇಲ್ಲಿ ಅವತಾರವನ್ನು ಮಾಡಿದ್ದಾರೆ, ವಾಯುದೇವರು ಭಾರತೀ ದೇವಿಯರು. ಇಲ್ಲಿ ನಮಗೆ ಭೀಮಸೇನ ದೇವರು ದ್ರೌಪದೀ ದೇವಿ ಎಲ್ಲರಕ್ಕಿಂತ ಭಗವಂತನಿಗೆ ಹೆಚ್ಚು ಪ್ರೀತಿಪಾತ್ರರು ಯಾಕಾದರು ಅಂತ ಹೇಳಿದರೆ, ಇಲ್ಲಿ ಒಂದು ಅರ್ಜುನನ ಪಾತ್ರವನ್ನು ಮತ್ತು ಭಾರತದಲ್ಲಿ ಭೀಮಸೇನ ದೇವರ ಪಾತ್ರವನ್ನು ಎರಡರನ್ನು ನಾವು ವಿಮರ್ಶೆ ಮಾಡಿದಾಗ ಭೀಮಸೇನ ದೇವರ ದ್ರೌಪದೀ ದೇವಿಯ ವೈಶಿಷ್ಟ್ಯ ಗೊತ್ತಾಗತ್ತೆ. ಅರ್ಜುನ ಭಗವಂತನ ಜೊತೆಗೆ ಸಖ್ಯವನ್ನು ಮಾಡಿದ, ಸಖ್ಯ ಭಕ್ತಿ ಭಗವಂತನಿಗೆ ಅರ್ಜುನನ ಜೊತೆಗೆ, ಅರ್ಜುನನಿಗೆ ಭಗವಂತನಲ್ಲಿ. ಸರಿ, ಭಗವಂತ ಸಾರಥಿಯಾದ, ರಥಸಾರಥಿಯಾಗಿ ರಥವನ್ನು ತಗೊಂಡು ಹೋಗಿ ಕುರುಕ್ಷೇತ್ರ ಸಮರಾಂಗಣದಲ್ಲಿ ರಥವನ್ನು ನಿಲ್ಲಿಸಿದಾಗ ಸಾಕ್ಷಾತ್ತು ಭಗವಂತನೇ ಸಾರಥಿಯಾಗಿದ್ದಾಗ ಅರ್ಜುನನೇ ಕೇಳಿಕೊಂಡ, ನನಗೆ ಕೃಷ್ಣ ನೀನು ನನ್ನ ಪಕ್ಷ ಇದ್ದರೆ ಸಾಕು, ನೀನು ಬೇಡ, ನಿನ್ನ ಸೈನ್ಯವೂ ಬೇಡ, ನನಗೇನೂ ಬೇಡ ಅಂತ ಹೇಳಿದ. ತಾನೇ ಆರಿಸಿಕೊಂಡ ಭಗವಂತ ಕೃಷ್ಣ ಅಂಥೇಳಿ. ಸರಿ, ದುರ್ಯೋಧನ ಸೈನ್ಯವನ್ನು ಆರಿಸಿಕೊಂಡ. ಅಂತಹ ಅರ್ಜುನ ರಥವನ್ನು ತಗೊಂಡು ಹೋಗಿ ಅರ್ಜುನೇ ಕೇಳ್ತಾನೆ, ಹೇ ಕೃಷ್ಣ ರಥ ಸ್ಥಾಪಯಮೇ ಅಚ್ಯುತ, ಕುರುಕ್ಷೇತ್ರದಲ್ಲಿ ರಥವನ್ನು ನಿಲ್ಲಿಸು ಅಂತ ಹೇಳಿ ನಿಲ್ಲಿಸಿದಾಗ ಸಾಕ್ಷಾತ್ ಭಗವಂತನೇ ರಥಸಾರಥಿಯಾದಾಗ ಅಲ್ಲಿರುವವರೆಲ್ಲರನ್ನು ನೋಡಿ ನಕಾಂಕ್ಷೆ ವಿಜಯಂ ಕೃಷ್ಣ ನಚರಾಜ್ಯಂ ಸುಖಾನಿಚ ಅಂತ ಹೇಳಿ ಮೋಹದಿಂದ ನನಗೆ ವಿಜಯ ರಾಜ್ಯ ಬೇಡ, ವಿಜಯ ಬೇಡ, ಈ ಬಂಧುಗಳನ್ನು ಕೊಂದು ಈ ರಕ್ತದ ಅನ್ನವನ್ನು ನಾನು ತಿನ್ನಲಾರೆ ಅಂತ ಅಸ್ತ್ರಸನ್ಯಾಸವನ್ನು ಮಾಡಿದ. ಆಗ ಭಗವಂತನು ಕುರುಕ್ಷೇತ್ರ ಸಮರಾಂಗಣದಲ್ಲಿ ಹದಿನೆಂಟು ಅಧ್ಯಾಯಗಳ ಗೀತೆಯನ್ನು ಬೋಧಿಸಿ ಆತನನ್ನು ಯುದ್ಧೋನ್ಮುಖನಾಗಿ ಮಾಡ್ತಾನೆ ಭಗವಂತ. ಯುದ್ಧವನ್ನೆಲ್ಲ ಮಾಡ್ತಾನೆ. ಹದಿನೆಂಟು ಅಧ್ಯಾಯಗಳ ಭಗವದ್ಗೀತೆ, ಭಗವಂತನ ವಿಶ್ವರೂಪ ನೋಡಿ ಯುದ್ಧವನ್ನು ಮಾಡಿ, ಯುದ್ಧದಲ್ಲಿ ಭಗವಂತನ ಮಹಿಮೆಗಳನ್ನು ಕಂಡಿದ್ದಾನೆ, ಅನೇಕ ಬಾರಿ ಅರ್ಜುನನನ್ನು ಕಾಪಾಡಿದ್ದಾನೆ. ಅವೆಲ್ಲವೂ ಅರ್ಜುನನಿಗೆ ಗೊತ್ತಿದೆ, ಭಗವಂತ ಕೃಷ್ಣ ಭಗವಂತ ಅಂತೇಳಿ. ಎಲ್ಲ ಆಯಿತು. ಎಲ್ಲ ಆದ ಮೇಲೆ ಯುದ್ಧವಾಯಿತು, ರಥವನ್ನು ಇಳಿಯಬೇಕು. ಸರಿ, ಕೃಷ್ಣ ಹೇಳ್ತಾನೆ, ಹೇ ಅರ್ಜುನ ನೀನು ರಥ ಇಳಿ ಅಂತ ಹೇಳ್ತಾನೆ. ಭಗವದ್ಗೀತೆಯನ್ನು ಕೇಳಿ ವಿಶ್ವರೂಪವನ್ನು ನೋಡಿ ಯುದ್ಧದಲ್ಲಿ ಗೆದ್ದು ಕೃಷ್ಣನಿಂದಲೇ ನಾನು ಗೆದ್ದಿದ್ದು ಅಂತ ಗೊತ್ತಾಗಿದ್ದೂ ಕೂಡ ಕೃಷ್ಣ ಯುದ್ಧವಾದ ಮೇಲೆ ರಥದಿಂದ ಇಳಿ ಅಂತ ಅರ್ಜುನನಿಗೆ ಹೇಳಿದಾಗ ಅರ್ಜುನ ಏನು ಮಾಡಿದ? ಕೃಷ್ಣ, ನಾನು ರಥಿಕ, ನೀನು ಸಾರಥಿ. ಸಾರಥಿ ಮೊದಲು ಇಳಿಬೇಕು, ಆಮೇಲೆ ರಥಿಕ ಇಳಿಬೇಕು, ರಥಿ ಇಳಿಬೇಕು ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಸರಿ ಇಳಿ ಅಂತ ಗಟ್ಟಿಯಾಗಿ ಹೇಳಿದಾಗ ಆವಾಗ ಅರ್ಜುನ ಇಳಿತಾನೆ. ಅರ್ಜುನ ಇಳದ, ಕೃಷ್ಣನೂ ರಥದಿಂದ ಕೆಳಗೆ ಇಳಿದ. ಯಾವಾಗ ಕೃಷ್ಣನ ಪಾದ ಸ್ಪರ್ಶೆ ರಥಕ್ಕೆ ಬಿಟ್ಟಿತೋ ಹಿಂದಲೇನೆ ಆ ರಥ ಗ್ಯಾಸ್ ಸಿಲಿಂಡರೆಲ್ಲ ಬ್ಲಾಸ್ಟ್ ಆದಂತೆ ಭಗ್ಗಂತ ಅಂಟಿಕೊಂಡು ಆ ರಥ ಹಿಡಿ ಬೂದಿಯಾಗಿ ಉಳಿತು. ಆವಾಗ ಕೃಷ್ಣನ್ನ ಕೇಳ್ತಾನೆ ಅರ್ಜುನ, ಏನು ಕೃಷ್ಣ ಇದು ಅಂತೇಳಿ. ಅರ್ಜುನ, ನೀನು ಏನು ಅನ್ಕೊಂಡಿದ್ಯಾ? ಕೌರವ ಪಕ್ಷದಲ್ಲಿರುವ ದ್ರೋಣ, ಕೃಪಾ, ಭೀಷ್ಮ, ಕರ್ಣ ಈ ಮಹಾನುಭಾವರೆಲ್ಲ, ಅಶ್ವತ್ಥಾಮ ಇವರೆಲ್ಲರೂ ಬಿಟ್ಟಿರುವ ಅಸ್ತ್ರಗಳೆಲ್ಲವೂ ಏನವು ನಿರ್ವೀರ್ಯವಾಗಿತ್ತು, ಬಲಹೀನವಾಗಿತ್ತು, ಬಲ ಇಲ್ಲ ಅಂದ್ಕೊಂಡಿದ್ಯಾ? ಅವೆಲ್ಲ ಅವೆಲ್ಲವೂ ಕೂಡ ಅವರ ಬಿಟ್ಟ ಅಸ್ತ್ರಗಳೆಲ್ಲವೂ ಬಂದು ಹೇಗಿತ್ತು? ಅದು ಇನ್ಯಾಕ್ಟಿವೇಟ್ ಆಗಿತ್ತು. ಯಾಕೆ ಅಂತ ಹೇಳಿದರೆ, ಸರ್ವೋತ್ತಮನಾದ ನಾನು ಅಲ್ಲಿ ರಥಿಕ ಸಾರಥಿಯಾಗಿದ್ದು, ಧ್ವಜದಲ್ಲಿ ಹನುಮಂತ, ಜೀವೋತ್ತಮರಾದ ವಾಯುದೇವರು ಹನುಮಂತ ಇದ್ದಿರುವ ಕಾರಣ ಅವೆಲ್ಲವೂ ಕೂಡ ಇನ್ಯಾಕ್ಟಿವೇಟ್ ಆಗಿತ್ತು. ಯಾಗ ಯುದ್ಧ ಯಾವಾಗ ಯುದ್ಧ ಮುಗಿದ ಕೂಡಲೇ ಧ್ವಜದಿಂದ ಹನುಮಂತ ಹೊಟ್ಟೋದ, ಯಾವಾಗ ನನ್ನ ಪಾದ ಸ್ಪರ್ಶ ರಥಕ್ಕೆ ಬಿಟ್ಟಿತೋ ಅವೆಲ್ಲ ಒಂದೇ ಸಲ ಆಕ್ಟಿವೇಟ್ ಆಯಿತು. ಆದ ಕಾರಣ ಭಸ್ಮವಾಯಿತು. ಅದಕ್ಕೆ ನಾನು ನಿನ್ನ ರಥವನ್ನು ಇಳಿ ಅಂತ ಹೇಳಿದ್ದು. ನಾನು ಇಳಿದು ನೀನು ಇಳಿಯದೇ ಇದ್ದ ಪಕ್ಷದಲ್ಲಿ ಆ ಬಂಡಿ ಬೂದಿಯಲ್ಲಿ ನೀನು ಹಿಡೀ ಬೂದಿಯಾಗ್ತಾ ಇದ್ದಿ ಅಂತ ಹೇಳಿದಾಗ ಮತ್ತು ಕಾಲಿಗೆ ಬೀಳ್ತಾನೆ ಅರ್ಜುನ. ಕೃಷ್ಣ, ನೀನು ಭಗವಂತ, ನನ್ನ ಸ್ನೇಹಿತನಲ್ಲ, ನನ್ನ ಬಂಧುವಲ್ಲ ಅಂಥೇಳಿ. ಭಗವದ್ಗೀತೆ ಕೇಳಿ ವಿಶ್ವರೂಪ ನೋಡಿದ ನಂತರವೂ ಕೂಡ ಕೃಷ್ಣ ಭಗವಂತ ಎಂಬುವ ಜ್ಞಾನ ಅರ್ಜುನನಿಗೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಇಲ್ಲ. ಅದು ಭಗವಂತ ಅರ್ಜುನನ ಭಕ್ತಿ. ಆದರೆ ದ್ರೌಪದಿ ದೇವಿಯರು, ಭೀಮಸೇನ ದೇವರು ಸಾಕ್ಷಾತ್ತು ವಾಯು ಭಾರತೀಯರ ಅವತಾರ, ಪರಶುಕ್ಲತ್ರಯದಲ್ಲಿ ಸೇರಿದವರು. ಅವರಿಗೆ ಭಗ ಕೃಷ್ಣ ಭಗವಂತ ಎಂಬುವಂತಹ ಜ್ಞಾನ ಭಕ್ತಿ ಯಾವಾಗಲೂ ಇತ್ತು ಶಶ್ವದೇಕ ಪ್ರಕಾರವಾಗಿ. ಅದಕ್ಕೆ ಎರಡು ಉದಾಹರಣೆಗಳು ನೋಡೋಣ ಇಲ್ಲಿ. ಅರ್ಜುನನ ಪಾತ್ರ ಆಯಿತು. ಭೀಮಸೇನ ದೇವರು ಎಷ್ಟು ಭಕ್ತಿ ಮಾಡ್ತಾರೆ, ಆದ ಕಾರಣ ಭೀಮಸೇನ ದೇವರಂದರೆ ಎಲ್ಲರಕ್ಕಿಂತ ಹೆಚ್ಚು ಪ್ರೀತಿ ಭಗವಂತನಿಗೆ.
ದುರ್ಯೋಧನ ದುರ್ಯೋಧನ ಭೀಮಸೇನ ದೇವರು ಗದಾಯುದ್ಧವನ್ನು ಮಾಡ್ತಾ ಇದ್ದಾರೆ. ಗದಾಯುದ್ಧವನ್ನು ಮಾಡ್ತಾ ಇರುವಾಗ ಕೃಷ್ಣ ಕನುಸೈ ಸನ್ನೆ ಮಾಡಿದ, ದುರ್ಯೋಧನನ ತೊಡೆಗಳ ಮೇಲೆ ಹೊಡಿ, ಗದಾಪ್ರಹಾರ ಮಾಡು ಅಂತ. ಗದಾಯುದ್ಧ ಧರ್ಮದ ಪ್ರಕಾರ ಸಕ್ತಿ ಭಾಗ ಅಂದರೆ ಸೊಂಟ ಕೆಳಗಿನ ಭಾಗದಲ್ಲಿ ಹೊಡೆಯಬಾರದು, ಗದಾಯುದ್ಧ ಧರ್ಮದ ಅದು ವಿರುದ್ಧ. ಆದರೆ ಕೃಷ್ಣ ಹೇಳಿದ ಕೂಡಲೇ ಭೀಮಸೇನ ದೇವರು ಇದು ಧರ್ಮವೋ ಅಧರ್ಮವೋ ಅಂತ ಯಾವ ಒಂದು ಮೀಮಾಂಸೆ ಇಲ್ಲದೆ, ಅನುಮಾನವಿಲ್ಲದೆ ಕೃಷ್ಣ ಹೇಳಿದ ಕೂಡಲೇ ದುರ್ಯೋಧನನ ತೊಡೆಗಳನ್ನು ಮುರಿದ ಗದಾಪ್ರಹಾರ ಮಾಡಿ. ಯಾಕೆ? ಕೃಷ್ಣ ಧರ್ಮಕ್ಕೆ ಧರ್ಮತ್ವವನ್ನು ಕೊಡುವವನು ಕೃಷ್ಣ. ಅಂತಹ ಕೃಷ್ಣ ಹೇಳಿದ ಮೇಲೆ ಧರ್ಮವೋ ಅಧರ್ಮವೋ ಎಂಬುವಂತಹ ವಿಚಿಕಿತ್ಸೆ ಮೀಮಾಂಸೆ ಭೀಮಸೇನ ದೇವರು ಮಾಡೋದೇ ಇಲ್ಲ. ಯಾಕೆ? ಭೀಮಸೇನ ದೇವರಿಗೆ ಕೃಷ್ಣನಲ್ಲಿ ಅಷ್ಟು ಅಪಾರವಾದಂತಹ ಭಕ್ತಿ. ಹಾಗೆ ಇನ್ನು ಯುದ್ಧವಾಯಿತು, ಕೃಷ್ಣ ಹೊರಟೋಗ್ತಾ ಇದ್ದಾನೆ ದ್ವಾರಕಾ ಪಟ್ಟಣಕ್ಕೆ. ಆಗ ಎಲ್ಲರೂ ಅಳ್ತಾ ಇದ್ದಾರಂತೆ, ಪ್ರತಿಯೊಬ್ಬರು ಅಯ್ಯೋ ಕೃಷ್ಣ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾನೆ ಅಂತ. ಆದರೆ ದ್ರೌಪದಿ ದೇವಿ ಭೀಮಸೇನ ದೇವರು ಸುಮ್ಮನೆ ಇದ್ರಂತೆ, ಅಳದೆ. ಆಗ ಕೃಷ್ಣ ಕೇಳ್ತಾನಂತೆ ಮುಗುಳು ನಗು ನಗುತ್ತಾ, ಹೇ ನೀವಿಬ್ಬರು, ಇವರೆಲ್ಲರೂ ನಾನು ಬಿಟ್ಟು ಹೋಗ್ತೇನೆ ಅಂತ ಅಳ್ತಾ ಇದ್ದಾರೆ, ನೀವಿಬ್ಬರು ಅಳ್ತಾ ಇಲ್ಲ, ಏನು ಕಾರಣ, ಯಾಕೆ ನಾನು ಹೋಗುವುದು ನಿಮಗೆ ಸಮ್ಮತವೇ ಅಂತ ಕೇಳಿದಾಗ ಭೀಮಸೇನ ದೇವರು ಹೇಳ್ತಾರಂತೆ, ಕೃಷ್ಣ ಇವರೆಲ್ಲರೂ ನಿನ್ನ ಮಾಯೆಗೆ ಮರಳಾಗಿದ್ದಾರೆ, ಒಳಗಾಗಿದ್ದಾರೆ. ನೀನು ನಮ್ಮನ್ನು ಬಿಟ್ಟು ಹೋಗುವುದೆಲ್ಲಿ? ನೀನು ಸರ್ವತ್ರ ವ್ಯಾಪ್ತನಾಗಿದ್ಯಾ, ನೀನು ನಮ್ಮಲ್ಲಿ ಎಲ್ಲರಲ್ಲಿ ಎಲ್ಲ ಕಡೆ ನೀನು ಇದ್ದೀಯಾ, ನಮ್ಮನ್ನು ಬಿಟ್ಟು ಹೋಗೋ ಪ್ರಸಕ್ತಿಯೇ ಇಲ್ಲ. ನೀನು ನೀ ಅವರೆಲ್ಲರಿಗೂ ನೀನು ಅಜ್ಞಾನವನ್ನು ಕೊಟ್ಟಿದ್ಯಾ, ನೀನು ಅವರನ್ನು ಬಿಟ್ಟು ಹೋಗ್ತಾ ಇದ್ದೀ ಅಂತೇಳಿ ಬಿಟ್ಟು ಹೋಗದೇ ಇದ್ದರೂ ಬಿಂಬರೂಪಿಯಾಗಿ ಎಲ್ಲರಲ್ಲೂ ಇದ್ದೀಯ. ಆದರೆ ನಮ್ಮಿಬ್ಬರಿಗೂ ನೀನು ಬಿಟ್ಟು ಹೋಗ್ತಾ ಇದ್ದೆಂಬ ಅಜ್ಞಾನ ನಮಗೆ ಇಲ್ಲ, ಆದ ಕಾರಣ ನಾವು ದುಃಖಿಸುತ್ತಿಲ್ಲ. ಅಂದರೆ ಕೃಷ್ಣ ಭಗವಂತ ಎಂಬುವಂತಹ ಭಕ್ತಿ ಜ್ಞಾನ ದ್ರೌಪದಿ ಭೀಮಸೇನರಿಗೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಇತ್ತು. ಅದೇ ಅದಕ್ಕೆ ಹೇಳ್ತಾರೆ, ಕೃಷ್ಣನಿಗೆ ಉದ್ಧವ ಪ್ರೀತಿ ಹೆಚ್ಚು ಪ್ರಿಯ, ಉದ್ಧವನಕ್ಕಿಂತ ಅರ್ಜುನ, ಅರ್ಜುನನಕ್ಕಿಂತ ಬಲರಾಮ, ಬಲರಾಮನಕ್ಕಿಂತ ದ್ರೌಪದೀ ದೇವಿ, ದ್ರೌಪದೀ ದೇವಿಕ್ಕಿಂತ ಭೀಮಸೇನ ದೇವರು. ಹೀಗೆ ಕೃಷ್ಣಾವತಾರದಲ್ಲಿ ಮುಖ್ಯ ಪ್ರಾಣಾವತಾರ ಭೀಮಸೇನ ದೇವರೇ ತನಗೆ ಪ್ರಿಯತಮರು ಅಂಥೇಳಿ ಭಗವಂತ ಸ್ವೀಕಾರ ಮಾಡಿ ಮುಖ್ಯ ಪ್ರಾಣರನ್ನು ಭಕ್ತೋತ್ತಮನಾಗಿ ಸ್ವೀಕಾರ ಮಾಡಿರುವುದರಿಂದ ಭಗವಂತನಿಗೆ ಅನಲಹ ಅಂತ ಹೆಸರು. ಅದೇ ಭೀಮಸೇನ ದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿ ಪ್ರಿಯತಮಂ ಮಮ ಸನ್ನಮಾಮಿ ನಾರಾಯಣಂ, ನಿಖಿಲ ಗುಣ ಪರಿಪೂರ್ಣನಾದ, ದೋಷದೂರನಾದ, ಜ್ಞೇಯನಾದ, ಗಮ್ಯನಾದ ನಾರಾಯಣನು ನನಗೆ ಅತ್ಯಂತ ಪ್ರಿಯತಮನು ಅಂತ ಮಧ್ವಾಚಾರ್ಯರು ಹೇಳ್ತಾರೆ. ಯಾರಾದರೆ ಭಗವಂತನಿಗೆ, ಭಗವಂತನು ಯಾರಿಗೆ ಅತ್ಯಂತ ಪ್ರಿಯತಮನೋ ಅವರು ಭಗವಂತನಿಗೆ ಪ್ರಿಯತಮರು. ಯದ್ಭಾವಂ ತದ್ಭವತಿ. ವಾಯುದೇವರು ಭಗವಂತನನ್ನ ತಮ್ಮ ಪ್ರಿಯತಮರು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಭಕ್ತಿಯನ್ನು ಮಾಡಿದ್ದಾರೆ. ಆದ ಕಾರಣ ಭಗವಂತ ಕೂಡ ಅಂತಹ ಭಕ್ತರನ್ನೇ ನನ್ನ ಪ್ರೀತಿಪಾತ್ರರು, ನನ್ನ ಪ್ರಿಯತಮರು ಅಂತ ಹೇಳ್ತಾರೆ. ಆದ ಕಾರಣ ವಾಯುದೇವರನ್ನು ಭಕ್ತೋತ್ತಮನಾಗಿ ಮಾಡಿರುವ ಕಾರಣ, ಭಕ್ತೋತ್ತಮನಾಗಿ ಸ್ವೀಕರಿಸಿರುವ ಕಾರಣ ಭಗವಂತನಿಗೆ ಅನಲಹ ಅಂತ ಹೆಸರು. ಇನ್ನು ಭಗವಂತನಿಗೆ ಭಕ್ತಾಭೀಷ್ಟದಾನೇ ನ ವಿದ್ಯತೆ ಅಲಂ ಬುದ್ಧಿ ಯಸ್ಯ ಸಹ ಅನಲಹ. ಭಕ್ತರು ಭಗವಂತನನ್ನೇ ಬೇಡ್ತಾರೆ, ಇನ್ನು ಯಾರನ್ನೂ ಹಿಡಿಯೋದಿಲ್ಲ. ಬೇಡಿದರೆ ಎನ್ನೊಡೆಯನ ಬೇಡುವೆ. ಭಕ್ತರು ಭಗವಂತನನ್ನು ಬಿಟ್ಟು ಇನ್ಯಾರನ್ನೂ ಏನೂ ಬೇಡುವುದಿಲ್ಲ. ಆದರೆ ಭಗವಂತ ಎಂಥವನು ಅಂತ ಹೇಳಿದರೆ ಭಕ್ತರಿಗೆ ಅನುಗ್ರಹ ಮಾಡುವುದರಲ್ಲಿ ಅಲಂಬುದ್ಧಿ ಅಂದರೆ ಇದು ಸಾಕು ಎಂಬುವಂತಹ ಜ್ಞಾನ ಇಲ್ಲದವನು. ಅಂದರೆ ಭಕ್ತರಿಗೆ ಭಗವಂತ ಅನುಗ್ರಹ ಮಾಡೋದರಲ್ಲಿ ಸಾಕು, ಇನ್ನು ಈ ಭಕ್ತರಿಗೆ ಇನ್ನೆಷ್ಟು ಮಾಡಬೇಕು ಎಂಬ ಒಂದು ಈ ಅಲಂಬುದ್ಧಿ, ಸಾಕು ಎಂಬುವಂತಹ ಬುದ್ಧಿ ಜ್ಞಾನ ಭಗವಂತನಿಗೆ ಇಲ್ಲಂತೆ. ಆದ ಕಾರಣ ಅನಲಹ ಅಂತ ಹೆಸರು. ನಾವು ಯಾರಿಗನ್ನ ದಾನ ಮಾಡಬೇಕು ಅಂತ ಹೇಳಿದರೆ ಇವರಿಗೆ ಸಾವಿರ ರೂಪಾಯಿ ಮಾಡೋಣ, ಐದುನೂರು ಮಾಡೋಣ, ನೂರು ಮಾಡೋಣ, ಕೊನೆಗೆ ಹತ್ತು ರೂಪಾಯಿ ಮಾಡೋಣ ಅಂತ ನಮಗೆ ಕೊಡ್ ಕೊಡೋದ್ರೊಳಗೆ ನಮಗೆ ಅಂತಹ ಬುದ್ಧಿ ಇಲ್ಲ. ದಂಡಿಯ ಎಷ್ಟು ಕೊಟ್ಟರೂ ಸಾಲದು ಬ್ರಾಹ್ಮಣರಿಗೆ, ಹರಿವಾಯು ಗುರುಗಳಿಗೆ ಎಂಬುವಂತಹ ಬುದ್ಧಿ ಇಲ್ಲ ನಮಗೆ. ಇಷ್ಟೇ ಕೊಟ್ಟರೆ ಸಾಕು, ಇಷ್ಟೇ ಕೊಡೋಣ, ಇಷ್ಟೇ ಕೊಡೋಣ ಅಂಥೇಳಿ ನಾವೇನು ಮಾಡ್ತೇವೆ, ಒಂದು ರಾಯರ ಆರಾಧನೆಗೋ ಮಧ್ವನವಮಿಗೋ ಒಂದು ಸಾವಿರ ರೂಪಾಯಿ ಕೊಡೋಣ ಅಂತ ಅಂದ್ಕೊಳ್ತೇವೆ. ಸ್ವಲ್ಪ ಹೊತ್ತಿಗೆ ಅದು ಐದುನೂರು ಆಗುತ್ತೆ, ಇನ್ನು ಸ್ವಲ್ಪ ಹೊತ್ತಿಗೆ ನೂರು ರೂಪಾಯಿ ಆಗುತ್ತೆ. ನಮಗೆ ಹರಿವಾಯು ಗುರುಗಳ ಸೇವೆ ಮಾಡೋದಕ್ಕೆ, ಭಗವಂತನಿಗೆ ಕೊಡುವುದಕ್ಕೆ, ಹರಿವಾಯು ಗುರುಗಳಿಗೆ ಕೊಡುವುದಕ್ಕೆ ನಮಗೆ ಅಲಂಬುದ್ಧಿ ಇರುತ್ತೆ, ಯಾವಾಗ ಸಾಕು ಇಷ್ಟು ಕೊಟ್ಟರೆ ಸಾಕು, ನಾವೊಬ್ಬರೇನಾ ಕೊಡೋದು, ಎಲ್ಲರೂ ಕೊಡ್ತಾರೆ, ನಾವು ಕೊಡೋ ದುಡ್ಡಿಂದನೇ ಆರಾಧನೆ ಆಗತ್ತಾ ಅಂತ ಹೇಳಿ ಅಂದ್ಕೊಳ್ತಾರೆ. ಇದು ಆದರೆ ಭಗವಂತ ಹಾಗಲ್ಲ, ತನ್ನ ಭಕ್ತರಿಗೆ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವುದರಲ್ಲಿ ಇನ್ನು ಸಾಕು, ಅಲಂಬುದ್ಧಿ ಅಂದರೆ ಇನ್ನು ಸಾಕು ಎಂಬ ಬುದ್ಧಿ, ಜ್ಞಾನ ಬುದ್ಧಿ ಇಲ್ಲದವನು. ನಮ್ಮದು ಹೇಗಿರುತ್ತೆ ಅಂತ ಹೇಳಿದ್ರೆ ಇದಕ್ಕೊಂದು ಸಣ್ಣ ಕಥೆ ಇರುತ್ತೆ. ಒಬ್ಬ ರಾಜ ಏನು ಮಾಡ್ತಾನೆ, ಎಲ್ಲರನ್ನ ಒಂದೊಂದು ಲೋಟ ಹಾಲು ತಂದು ಹಾಕ್ರಿ, ನಾಳೆ ಅಭಿಷೇಕಕ್ಕೆ ಬೇಕಾಗತ್ತೆ ಅಂತ ಹೇಳ್ತಾನೆ. ಸರಿ, ರಾಜನ ಆಜ್ಞೆಯನ್ನು ಪಾಲನೆ ಮಾಡೋದಕ್ಕೆ ಎಲ್ಲರೂ ಹಾಲು ತರಲಿಕ್ಕೆ ಒಪ್ಕೊಳ್ತಾರೆ. ಒಂದೊಂದು ಮನೆ, ಒಬ್ಬರೊಬ್ಬರು ಮನೆಯಿಂದ ಒಂದೊಂದು ಲೋಟ ಹಾಲು, ಅಥವಾ ಒಬ್ಬೊಬ್ಬರು ಒಂದೊಂದು ಲೋಟ ಹಾಲು. ಅದರೊಳಗೆ ಒಬ್ಬ ಅಂದ್ಕೊಂಡಂತೆ ಎಲ್ಲರೂ ಹಾಲು ಹಾಕ್ತಾರೆ, ನಾನೊಬ್ಬನು ಒಂದು ಲೋಟ ನೀರು ಹಾಕಿದರೆ ಏನಾಗತ್ತೆ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡಂತೆ. ಕೊನೆಗೆ ಬಂದು ನೋಡ್ತಾನೆ ರಾಜ, ಹಾಲಿನ ಬದಲು ನೀರೇ ಇದಲ್ಲಿ, ಹಾಲೇ ಇಲ್ಲ. ಏನು ಕಾರಣ ಅಂದರೆ ಎಲ್ಲರೂ ಅವನಂತೆ ಆಲೋಚನೆ ಮಾಡಿದ್ದಾರೆ, ನಾನೊಬ್ಬನು ಒಂದು ಲೋಟ ನೀರು ಹಾಕಿದರೆ ಏನಾಗತ್ತೆ, ಎಲ್ಲರೂ ಹಾಲು ಹಾಕ್ತಾರಲ್ಲ ಅಂಥೇಳಿ. ಹಾಗೆ ನಮ್ಮ ಬುದ್ಧಿ ಕೊಡೋದ್ರೊಳಗೆ ಸಾಕು ಎಂಬುದು ಯಾವಾಗೂ ಇರುತ್ತೆ ನಮಗೆ. ಭಗವಂತನಿಗೆ ಸೇವೆ ಮಾಡೋದಕ್ಕಾಗಲಿ, ಭಗವಂತನಿಗೆ ಹರಿವಾಯು ಗುರುಗಳಿಗೆ ದಾನ ಮಾಡಿ ಗುರುಗಳಿಗೆ ಕೊಡೋದಕ್ಕಾಗಲಿ. ಆದರೆ ಭಕ್ತ ಭಗವಂತ ಹಾಗಲ್ಲ, ಭಕ್ತಾಭೀಷ್ಟಗಳನ್ನು ಕೊಡುವುದರಲ್ಲಿ ಸಾಕು ಎಂಬ ಜ್ಞಾನ ಇಲ್ಲದವನಾದ ಕಾರಣ ಅದಕ್ಕೆ ಹೇಳ್ತಾರೆ, ಭಕ್ತಾಭೀಷ್ಟದಾನೇ ನ ವಿದ್ಯತೆ ಅಲಂ ಬುದ್ಧಿ ಯಸ್ಯ ಸಹ ಅನಲಃ. ಭಕ್ತಾಭೀಷ್ಟ ಭಕ್ತರ ಅಭೀಷ್ಟಗಳನ್ನು ನೀಡುವುದರಲ್ಲಿ ಇನ್ನು ಸಾಕು ಎಂಬುವಂತಹ ಬುದ್ಧಿ ಯಾವನಿಗೆ ಇಲ್ಲವೋ ಅವನು ಅನಲಹ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ವ್ಯಾಸಾವತಾರ ಕಾಲದಲ್ಲಿ, ಆ ವ್ಯಾಸಾವತಾರದಲ್ಲಿ ಮಿಕ್ಕ ಇದರಲ್ಲಿ ಕೂಡ ಭಗವಂತನಿಗೆ ಅಲಂಬುದ್ಧಿ ಇಲ್ಲ ಎಂಬುವಂತಹ ವಿಷಯಗಳನ್ನು ಅನೇಕ ಪ್ರಮಾಣಗಳನ್ನು ಕೊಟ್ಟು ಹೇಳ್ತಾರೆ. ಅವುಗಳನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.